ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ನಾನು ಅಮ್ಮ ಅಪ್ಪ ಹತ್ರ ಕನ್ನಡ ಮಾತಾಡ್ಕೊತ ಇದ್ದಿದ್ದೀವಿ. ಅತ್ತೆ ಮನೆಗೆ ಬಂದಮೇಲೆ ತೆಲುಗು ಮಾತಾಡ್ತಾ ಇದ್ದೀವಿ. ಆ ಕನ್ನಡನ ನಾನು ಮರ್ತೋಗಬಾರ್ದು, ಯಾವಾಗ ನಂಗೆ ಗುರ್ತಿರಬೇಕು, ಅಮ್ಮನ ಮಾತು, ನಮ್ಮ ಅಮ್ಮನ ಮನೆ ಗುರುತು ಇರಬೇಕು ಅಂಥೇಳಿ ನಾನು ಹೊಸದಾಗಿ ಕನ್ನಡನಲ್ಲಿ ಯೂಟ್ಯೂಬ್ ಚಾನಲ್ ಆದರೆ ಸ್ಟಾರ್ಟ್ ಮಾಡಿದ್ದೀನಿ. ನಂಗೆ ಆಲ್ರೆಡಿ ತೆಲುಗು ಚಾನಲ್ ಇದೆ. ಈ ಚಿಕ್ಕ ಆಲೋಚನೆದಿಂದ ನಾನು ಮತ್ತಾನು ಕನ್ನಡ ಚಾನಲ್ ಆದರೆ ಓಪನ್ ಮಾಡಿದ್ದೀನಿ. ನಾನು ಮಾತಾಡೋ ಕನ್ನಡನಲ್ಲಿ ಏನಾನ ಸ್ವಲ್ಪಷ್ಟು ಮಿಸ್ಟೇಕ್ ಇದ್ದರೆ ಏನು ಅನ್ಕೋಬೇಡ್ರಿ, ಇಗ್ನೋರ್ ಮಾಡಿಬಿಡ್ರಿ. ಹಾಗೆಯೇ ನಾನು ಮನ್ಯಾಗ ಮಾಡ್ಕೊಳೋ ಅಂಥ ಈಸಿ ಕುಕ್ಕಿಂಗ್ ರೆಸಿಪೀಸ್ ಕೂಡ ನಿಮ್ಮಿಂದ ಶೇರ್ ಮಾಡ್ತಾ ಇರ್ತೀನಿ. ಇವತ್ತು ಬಂದು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಲಂಗ ಒಂದು 45 ಮಿನಿಟ್ಸ್ನಲ್ಲೇ ಸೂಪರ್ ಲಂಚ್ ಆದರೆ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಮುಂಚೆ ಆದರೆ ಪಲ್ಯ ತೋರಿಸ್ತೀನಿ, 10 ನಿಮಿಷದಲ್ಲಿ ನಾವು ಪ್ರಿಪೇರ್ ಮಾಡ್ಕೋಬೋದು. ನಾನು ಬ್ರಾಡ್ ಬೀನ್ಸ್ ಅಂತೀವಲ್ಲ ನಾವು, ಚೌಳೆಕಾಯಿ ಅಂತೀವಲ್ಲ, ಅದನ್ನು ಸಿಪ್ಪೆ ತೆಗೆದುಬಿಟ್ಟು ತೊಳೆದುಬಿಟ್ಟು ಕುಕ್ಕರಲ್ಲಿ ಸರಿ ಹೋಗೋ ಅಷ್ಟು ಉಪ್ಪು ಹಾಕಿ ನೀರೇನು ಹಾಕ್ಲಂಗ ವಿಸಿಲ್ ಆದರೆ ಇಟ್ಬಿಟ್ಟಿದ್ದೀನಿ. ಒಂದು 2 ವಿಸಿಲ್ ಬಂದರೆ ಸರಿ ಹೋಗುತ್ತೆ, ಅದು ಚೆಂದ ಕುದ್ದೋಗತ್ತೆ, ನೀರೂ ಹೆಚ್ಚು ಬಿಡಿಸೋದಿಲ್ಲ ಕುಕ್ಕರ್ನಲ್ಲಿ. ಆಮೇಲೆ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪಷ್ಟು ಹಸಿ ಕೊಬ್ಬರಿ, ಆ ಥರ ಹಸಿಮೆಣ್ಸಿನ್ಕಾಯಿ ನಿಮ್ಮ ಟೇಸ್ಟನ್ನ ಹಿಡಿದು ಹಾಕೋರಿ ಹಸಿಮೆಣ್ಸಿನ್ಕಾಯಿ ಅನ್ನೋದು. ಆಮೇಲಕ್ಕೆ ಒಂದು ಚಿಕ್ಕದು ಒಂದು 1 ಇಂಚಷ್ಟು ಅಲ್ಲ ಹಾಕಿದ್ದೀನಿ, ಅದು ಮೆತ್ತಗೆ ಗ್ರೈಂಡ್ ಮಾಡಿ ಇಟ್ಕೊಂಡು ಆಚೆಲಿ ಬಾಣಲೆ ಇಟ್ಟು ಒಲೆ ಮೇಲೆ ಒಗ್ಗರಣೆ ಆದರೆ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ 2 ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಭಾಳ ಕಮ್ಮಿ ಎಣ್ಣೆಯಿಂದ ಮಾಡ್ಕೋಬೋದು ನಾವು. ಹಂಗೇನು ಹಸಿ ಕೊಬ್ಬರಿ ಹಾಕ್ತೀವಿ ಕಡೆಯಿಂದ ಟೇಸ್ಟೂ ಚೆನ್ನಾಗಿರತ್ತೆ, ಆ ಥರನೂ ಮೈಗೆ ಕೂಡ ಭಾಳ ಒಳ್ಳೆಯದಲ್ಲ. ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಕಡ್ಲೆಬೇಳೆ, ಒಂದು ಹಾಫ್ ಸ್ಪೂನಷ್ಟು ಜೀರಿಗೆ, ಸಾಸಿವೆ ಹಾಫ್ ಸ್ಪೂನು ಹಾಕ್ಕೊಂಡು ಒಗ್ಗರಣೆನ ಹುರ್ಕೋಬೇಕು. ಅದರಲ್ಲೇ ಒಂದಿಷ್ಟು ಅರಶಿನ ಹಾಕಿ ಒಗ್ಗರಣೆ ಎಲ್ಲ ಚೆಂದ ಹುರಿದ ಮೇಲೆ ನಾವು ಇಷ್ಟಕ್ಕೆ ಮುಂಚೆದು ಗ್ರೈಂಡ್ ಮಾಡಿ ಇಟ್ಕೊಂಡಿವಲ್ಲ ಕೊಬ್ಬರಿನೂ ಅಲ್ಲನೂ ಹಸಿಮೆಣ್ಸಿನ್ಕಾಯಿ, ಅದನ್ನ ಇದ್ರಾಗ ಹಾಕ್ಕೊಂಬೋಣ. ಇದ್ರಾಗ ನಾನು ಸ್ವಲ್ಪ ಫ್ಲೇವರ್ಗೋಸ್ಕರ ಹಿಂಗು ಕೂಡ ಆ್ಯಡ್ ಮಾಡಿದ್ದೀನಿ. ಆಮೇಲೆ ನೀವು ಬೆಳ್ಳುಳ್ಳಿ ತಿಂತೀವಿ, ಟೇಸ್ಟ್ ನಿಮ್ಗೆ ಇಷ್ಟಪಡ್ತೀರಿ ಅಂದರೆ ನೀವು ಗ್ರೈಂಡ್ ಮಾಡ್ಕೊಳೋ ಕೊಬ್ಬರಿನಲ್ಲೇ ಒಂದು ಹಸಿ ಕೊಬ್ಬರಿದಲ್ಲೇ ಒಂದೆರಡು ಬೆಳ್ಳುಳ್ಳಿ ಕೂಡ ಹಾಕಿ ಗ್ರೈಂಡ್ ಮಾಡ್ಕೋಬೋದು. ನಾನಾದರೆ ಹಾಕ್ತಾ ಇಲ್ಲ. ಒಗ್ಗರಣೆ ಎಲ್ಲ ಚೆಂದ ಹುರಿದ ಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡ ಕೊಬ್ಬರಿನ ಇದರಲ್ಲಿ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪಷ್ಟು ಕರಿವೇಪಾಕು ಕೂಡ ಹಾಕ್ಕೋಬೇಕು. ಹಾಕ್ಕೊಂಡು ಒಂದೆರಡು ನಿಮಿಷ ಹುರ್ಕೊಂಡಿವಂದರೆ ಅಲ್ಲನೂ ಹಸಿಮೆಣ್ಸಿನ್ಕಾಯಿ ಅನ್ನೋದು ಹಸಿ ವಾಸನೆ ಅನ್ನೋದು ಹೋಗುತ್ತೆ. ಆಮೇಲಕ್ಕೆ ನಾವಿಷ್ಟ ಮುಂಚೆ ಕುದಿಸಿ ಬಗ್ಲಿಗಿಟ್ಟಿವಲ್ಲ ಚೌಳೆಕಾಯಿ, ಅದನ್ನು ಕೂಡ ಇದರಲ್ಲಿ ಹಾಕ್ಬಿಡ್ತಾ ಇದ್ದೀನಿ. ಹಾಕಿ ಸ್ಟವ್ನ ಸಿಮ್ನಲ್ಲೇ ಇಟ್ಕೊಂಡು ನಾವು ಕಲಿಸ್ಕೋಬೇಕು. ಇಲ್ಲಿ ನೋಡಿದ್ದೀರಾ, ಕುಕ್ಕರಲ್ಲಿ ನಮ್ಗೆ ಏನೂ ನೀರು ಬಂದೇ ಇಲ್ಲ. ಒಂಥರ ಒಂದು ವೇಳೆ ಒಂದು 2 ವಿಸಿಲ್ಸ್ಗೆ ನೀರು ಬಿಟ್ಟರೆ ಕೂಡ ಹೆಚ್ಚು ನೀರು ಅನ್ನೋದು ಬಿಡದು ಅದು ಆವಾಗ.
ಒಂದು ಸ್ವಲ್ಪ ನೀರಷ್ಟೇ ಬಿಡಿಸತ್ತೆ. ಆ ನೀರನ್ನ ನಾವು ಚೆಲ್ಲಿಬಿಡ್ಲಂಗ, ಅಂದರೆ ಅದ್ರಾಗಿರೋ ವಿಟಮಿನ್ಸ್ ಆಗಲಿ, ಪಲ್ಯದಲ್ಲಿ ನಾವು ತಿಂದರೆ ನಮ್ಗೆ ಬರೋ ಹೆಲ್ದಿನೆಸ್ ವಿಟಮಿನ್ಸ್ ಏನು ಅವೆಲ್ಲ ಪೋಷಕ ಎಲ್ಲ ಹೋಗ್ಲಂಗ ನಾವು ಆ ಸ್ವಲ್ಪ ನೀರು ಕೂಡ ಇದರಲ್ಲೇ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊಂಬಿಡೋದು, ವೇಸ್ಟ್ ಮಾಡ್ಲಂಗ. ಹಂಗೆ ಅದಕ್ಕೋಸ್ಕರ ನಾನು ಸ್ವಲ್ಪ ಬರೀ ಉಪ್ಪು ಹಾಕಿ ಕುಚ್ಚಿದ್ದೀನಿ ನನ್ನ ಮಾತು. ನೋಡಿದ್ದೀರಲ್ಲ, ಚೆಂದ ಉದುರು ಉದುರಾಗಿ ನಮ್ಗೆ ಪಲ್ಯ ಆದರೆ ರೆಡಿ ಆಗೋಗಿದೆ. ಈ ಥರ ನಾವು ಕೊಬ್ಬರಿ ಎಲ್ಲ ಅದ್ರ ಚೌಳೆಕಾಯಿ ಎಲ್ಲ ಅಂಟೋಂಗ ಒಂದು ಸತಿ ಚೆಂದ ಕಲಿಸ್ಕೋಬೇಕು. ಸ್ಟವ್ನ ಮಾತ್ರ ಸಿಮ್ನಲ್ಲೇ ಇಟ್ಕೊಂಡು ಈ ಥರ ನಾವು ಪಲ್ಯನ ಮಧ್ಯೆ ಮಧ್ಯದಲ್ಲಿ ಹೊತ್ತೋಗ್ಲಂಗ ನೋಡ್ಕೊತ ಕಲ್ಸ್ಕೊಂಡಿವ ಅಂದರೆ ಪಲ್ಯ ಅನ್ನೋದು ರೆಡಿ ಆಗೋಗತ್ತೆ. ಇದು ನಾವು ಬಿಸಿ ಬಿಸಿ ಅನ್ನಕ್ಕೂ ತಿನ್ಬೋದು, ಚಪಾತಿಗೇನು ತಿನ್ಬೋದು. ಆ ಥರನೇ ಏದನ್ನ ರೋಟಿ ಮಾಡಿಕೊಂಡ್ರೆ ಕೂಡ ಅದ್ರಕ್ಕೂ ಕೂಡ ನಾವು ತಿನ್ಬೋದು. ಹೆಂಗೆ ಚೆನ್ನಾಗಿರತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದಂಗ ಇಷ್ಟಪಡ್ತಾ ಇರ್ತಾರಲ್ಲ, ನಮ್ಮ ಮನ್ಯಾಗ ದೊಡ್ಡವ್ರು ಯಾರನ್ನ ಇದ್ರೂ ಕೂಡ ಅವರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋರು. ಇಲ್ಲ ಆಫೀಸ್ಗೆ ಹೋಗಬೇಕು ಬೆಳಿಗ್ಗೆ, ನಾವು ಭಾಳ ಟೆನ್ಷನ್ಗ ಇರತ್ತೆ, ಬೇಗ ಬೇಗ ಅಡುಗೆ ಮಾಡ್ಕೋಬೇಕು ಅಂತ ಇರತ್ತೆ. ಅಂಥ ಕಾಲಕ್ಕೆ ನಾವು ಈ ಥರ ಸಿಂಪಲಾಗಿ ಪಲ್ಯ ಆದರೆ ರೆಡಿ ಮಾಡ್ಕೋಬೋದು. ಅದು ಕೂಡ 10 ಮಿನಿಟ್ಸ್ನಲ್ಲೇ ಆಗೋಗತ್ತೆ ರೀ. ಟೇಸ್ಟೂ ತುಂಬ ಚೆನ್ನಾಗಿರತ್ತೆ. ನಂಗೆ ಕನ್ನಡ ಹೇಳಿದ್ದೀನಲ್ಲ, ಚಿಕ್ಕಂದು ಭಾಳ ಚೆಂದ ಮಾತಾಡ್ತಾ ಇದ್ದಿದ್ದೀವಿ. ಈ ಮಧ್ಯ ಅಂದರೆ ನಂಗಿನ್ನ ಸ್ವಲ್ಪ ಬ್ರೇಕ್ ಬಂದು ನಂಗೆ ಅಭ್ಯಾಸ ಅನ್ನೋದು ಬಿಟ್ಟೋಯ್ತು. ಅದಕ್ಕೋಸ್ಕರ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಏನನ್ನ ನಾನು ಮಿಸ್ಟೇಕ್ಸ್ ಮಾತಾಡ್ತಾ ಇದ್ದರೆ ಮಾತ್ರ ಏನು ಅನ್ಕೋಬ್ಯಾಡ್ರಿ. ಹಂಗನೇ ನಿಮ್ಗೆ ವೀಡಿಯೋ ಅಂತೂ ನಚ್ಚದ ಅಂದರೆ ತಪ್ಪದಾಗಿ ಲೈಕ್ ಮಾಡಿರಿ. ಹಾಗೇ ನಿಮ್ಗೆ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಿ ಕಡೆಯಿಂದ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ಬಂದು ಇವತ್ತು ನಾನು ಲಂಚ್ಗೆ ಚವಳೆಕಾಯಿ ಪಲ್ಯ ಮಾಡಿದ್ದೀನಿ. ಹಾಗೇ ಬುಡ್ಮೆಕಾಯಿ ತೊವ್ವಿ ಮಾಡಿದ್ದೀನಿ. ನಾನು ಖಾರ ಅನ್ನೋದು ಹಾಕಿಲ್ಲ ತೊವ್ವಿನಲ್ಲಿ, ಬರೀ ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ಒಗ್ಗರಣೆದಲ್ಲಿ. ಆಮೇಲೆ ಕೊಬ್ಬರಿ ಚಟ್ನಿ, ಹಸಿ ಕೊಬ್ಬರಿ ಚಟ್ನಿನೂ ಮಾಡಿದ್ದೀನಿ. ಕೊಬ್ಬರಿ ಚಟ್ನಿಗೆ ಮ್ಯಾಲಿಂದ ಒಗ್ಗರಣೆ ಹಾಕಿದರೆ ಚೆನ್ನಾಗಿರತ್ತೆ ತಿನ್ನೋ ಕಾಲಕ್ಕೆ ಅಂತೇಳಿ ಒಗ್ಗರಣೆ ಹಾಕಿದ್ದೀನಿ. ಈ ಥರ ಹೆಲ್ದಿಯಾಗಿ ಸಿಂಪಲಾಗಿ ಲಂಚ್ ಆದರೆ ಪ್ರಿಪೇರ್ ಮಾಡಿದ್ದೀನಿ. ಕೊಬ್ಬರಿ ಚಟ್ನಿ ರೆಸಿಪಿ ಹೇಗೆ ಮಾಡಿದ್ದೀನಿ ಅನ್ನೋದು ನಾಳೆ ವೀಡಿಯೋನಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ. ನಿಮ್ಗೆ ಚಾನಲ್ ನಚ್ಚದ ಅಂದರೆ, ನಾನು ಮಾಡೋ ಅಡುಗೆ ನಿಮ್ಗೆ ಬೇಷಿದೆ ಅಂತ ಅನಿಸ್ರೆ ತಪ್ಪದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೇ ಸಪೋರ್ಟ್ ಮಾಡಿರಿ. ಲೈಕ್ ಮಾಡೋದು ಮಾತ್ರ ಅಸಲು ಮರ್ತೋಗ್ಬ್ಯಾಡ್ರಿ. Thank you for watching. Bye bye.